Everyone, welcome back to my channel. After long time ಮತ್ತೆ come back ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇರುತ್ತಲ್ವ ಸ್ವಲ್ಪ ಕೆಲಸ, ಪಾಪುನ ನೋಡ್ಕೊಳ್ಳೋದು, ಹೀಗೆ ಬ್ಯುಸಿ ಇತ್ತು. ಸೊ ವಿಡಿಯೋಸ್ ಪಾಪುನ ನೋಡಿಕೊಂಡು ವಿಡಿಯೋಸ್ ಮಾಡೋದು, ಅಪ್ಲೋಡ್ ಮಾಡೋದು ಆಗ್ತಾಯಿರಲಿಲ್ಲ. ಸೊ ಅದಕ್ಕೋಸ್ಕರನೇ ಬ್ರೇಕ್ ತೊಗೊಂಡಿದ್ದೆ. ಸೊ ಈಗ ಪಾಪು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು ಅನ್ನಿಸ್ತು. ಸೊ ಅದಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಹೇಳಿ ವಿಡಿಯೋಸ್ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಪಾಪು ಫೋಟೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ಆಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಈಗ ಈ ವಿಡಿಯೋನಲ್ಲಿ ಪಾಪು ಫೋಟೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ. ಆ್ಯಂಡ್ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆಫ್ಟರ್ ಲಾಂಗ್ ಟೈಮ್ ನಾನು ಮತ್ತೆ come back ಮಾಡ್ತಾ ಇರೋದ್ರಿಂದ ವ್ಯೂಸ್ ಕಡಿಮೆನೇ ಇರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಆ್ಯಂಡ್ ಪಾಪು ವೀಡಿಯೋಸ್ನ ಫೋಟೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ. ನಿಮ್ಮ ಆಶೀರ್ವಾದನ ಮಗು ಮೇಲೆ ಇರಲಿ. ಆ್ಯಂಡ್ ಪಾಪು ಬಗ್ಗೆ ಹೇಳಬೇಕು ಅಂದರೆ ತುಂಬಾ ತುಂಟಿ ಇದ್ದಾಳೆ, ತುಂಬ ಶಾರ್ಪ್ ಇದ್ದಾಳೆ. ಈ ಫೈವ್ ಜಿ ನೆಟ್ವರ್ಕ್ ಅಂತ ಹೇಳ್ತಾರಲ್ಲ ಈಗ, ಸೊ ಆ ರೀತಿ ಈ ಜನ್ರೇಷನ್ ಮಕ್ಕಳೇ ಹಾಗೆ ಅನಿಸುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ, ವೀಡಿಯೋಸ್ ಒಂದೊಂದೇ ನಾನು ಶೇರ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ ಹೇಗೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋದಕ್ಕಿಂತನೂ. ಓಕೆನಾ? Okay, thank you for watching. ಪಾಪು ವೀಡಿಯೋಸ್ ಹಾಕ್ತೀನಿ ನೋಡಿ. ಇದು ಪಾಪು ಫೋಟೋ. ಪಾಪು ಹುಟ್ಟಿದ ತಕ್ಷಣ ತುಂಬಾ ಸಣ್ಣ ಇದ್ಲು. ಸೊ ನೋಡಿ, ಇಷ್ಟೇ ಇಷ್ಟು ಕಾಣಿಸ್ತಾಳೆ, ಕೈಯಲ್ಲಿ ಹಿಡ್ಕೊಂಡ್ರೆ ಹಿಡ್ಕೊಳ್ಳೋ ಅಷ್ಟೇ ಇದ್ದಿದ್ದವಳು. ಆಮೇಲೆ ಅಂದರೆ ಈಗಲೂ ಫ್ಯಾಮಿಲಿ ಹೆರಿಡಿಟಿ ಅಂತ ಹೇಳ್ತಾರೆ, ಅಷ್ಟು ದಪ್ಪ ಏನಿಲ್ಲ ಪಾಪು, ಇರೋದೇ ಸಣ್ಣ. ಅವಳ ಬರ್ತ್ಡೇ ಫೋಟೋ, ಅವಳು ಹುಟ್ಟಿದಾಗಿಂದ ಕಂಪ್ಲೀಟ್ ಫೋಟೋಸ್ ಎಲ್ಲ ಇದರಲ್ಲಿ ನಾನು ಶೇರ್ ಮಾಡಿದ್ದೀನಿ, ನೋಡಿ ನೋಡಿ. ನಮ್ಮ ಪಾಪುಗೆ ನಿಮ್ಮ ಆಶೀರ್ವಾದ ಮಾಡಿ. ಪಾಪು ಫೋಟೋಸು ವೀಡಿಯೋಸು ಎಲ್ಲ ನಾನು ಹೇಳಿದ್ನಲ್ಲ, ತುಂಬ ತುಂಟಿ ಇದ್ದಾಳೆ, ತುಂಬ ನಾಟಿ ಇದೆ ಅದು. ಏನು ನಾವು ಹೇಳಿದ್ರೆ ಎಕ್ಸಾಕ್ಟಾಗಿ ಅದನ್ನೇ ರಿಪೀಟ್ ಮಾಡ್ತಾಳೆ.
ದೊಡ್ಡವರು ಮಾತಾಡಿದಾಗ ಮಾತಾಡೋಕ್ಕೆ ಬರ್ತಾಳೆ ಈಗಲೇ. ಸೊ ಅವಳನ್ನ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ನನಗೆ. ನನ್ನ ಮಗನ ಬೆಳೆಸ್ದಾಗ ಕೂಡ ನನಗೆ ಗೊತ್ತಾಗಲಿಲ್ಲ, ಬಟ್ ಇವಳು ತುಂಬಾ ಕಾಟ ಕೊಡ್ತಾಳೆ ನನಗೆ. ಸೊ ಅದಕ್ಕೆ ನಾನು ಎಲ್ಲ ಸ್ವಲ್ಪ ಬ್ರೇಕ್ ತೊಗೊಬಿಟ್ಟಿದ್ದು, ಬೇಡ ಸ್ವಲ್ಪ ದೊಡ್ಡೋಳಾಗಲಿ, ಹೇಳಿದ ಮಾತು ಕೇಳೋಷ್ಟಾದರೂ ಮಕ್ಕಳಿರಬೇಕು ಅಂತ. ಈಗ ಪರವಾಗಿಲ್ಲ, ಕೇಳಲ್ಲ, ಆದರೆ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು. ಸೊ ಅದಕ್ಕೋಸ್ಕರನೇ ಮತ್ತೆ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ. ಇದೆ ಇನ್ನೂ ಡೈಲಿ ವ್ಲಾಗ್ ಇನ್ಮೇಲೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ, ಖಂಡಿತ ಹಾಕ್ತೀನಿ. ಇನ್ಮೇಲೆ ವ್ಲಾಗ್ಸ್ನಂತೂ ಮಿಸ್ ಮಾಡಲ್ಲ, ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಿಮ್ಮ ಫ್ರೀ ಟೈಮ್ ತೊಗೊಂಡು ಈ ವಿಡಿಯೋಸ್ನ ನೋಡ್ತೀರಲ್ಲ, ಅದಕ್ಕೋಸ್ಕರ thank you so much. Okay, bye.